Welcome back. ಇವತ್ತಿಂದ ಕಾಲೇಜ್ಗಳಂತೂ ಶುರುವಾಯಿತು. ಕರ್ನಾಟಕದ ಎಲ್ಲ ಜಿಲ್ಲೆಗಳ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ರಿಯಾಲಿಟಿ ಚೆಕ್ಕಲ್ಲಿ ಏನಾಗ್ತಿದೆ ಅಂತ ನಿಮ್ಮ ಗಮನಕ್ಕೆ ಕೊಡ್ತಾ ಇದ್ದೀವಿ. ನಾವು ನೇರವಾಗಿ ಕರಾವಳಿ ಭಾಗಕ್ಕೆ ಹೋಗ್ತಾ ಇದ್ದೀನಿ. ಮಂಗಳೂರಿನ ಕಾರ್ ಸ್ಟ್ರೀಟ್ ಪದವಿ ಕಾಲೇಜ್ ಓಪನ್ ಆಗಿದೆ ಇವತ್ತು. ಕೊರೋನಾ ನೆಗೆಟಿವ್ ಬಂದವರಿಗೆ ಮಾತ್ರ ತರಗತಿಗಳಿಗೆ ಪ್ರವೇಶ. ಅಂತಿಮ ವರ್ಷದ ಪದವಿ ವಿದ್ಯಾರ್ಥಿಗಳು ಬಂದಿದ್ದಾರೆ. ಈಗ ಕಾಲೇಜಿನ ಪ್ರವೇಶ ದ್ವಾರದಲ್ಲೇ ಹ್ಯಾಂಡ್ ಸ್ಯಾನಿಟೈಸರ್ ವ್ಯವಸ್ಥೆ ಮಾಡಿದ್ದಾರೆ. ನನ್ನ ಸಹೋದ್ಯೋಗಿ ಕಿಶನ್ ಶೆಟ್ಟಿ ಅಲ್ಲಿ ಹೋದರು. ಅಲ್ಲಿ ಹೇಗೆ ಹೇಗಿದೆ ಅಂತ ವಿವರಣೆ ಕೊಟ್ಟರು. ಜೊತೆಗೆ ವಿದ್ಯಾರ್ಥಿಗಳದ್ದು ಮಾತಾಡ್ಸಿದ್ರು, ಅವರೆಲ್ಲ ಮಾತಾಡಿದ್ದಾರೆ. ಏನೇನು ಮಾತಾಡಿದ್ರು, ಏನೇನಾಗ್ತಿದೆ ನೋಡೋಣ. ಮಂಗಳೂರಿನ ಕಾರ್ ಸ್ಟ್ರೀಟ್ನಲ್ಲಿ Kishan Shetty. Over to you Kishan Shetty.
ರಾಜ್ಯದಲ್ಲಿ ಇಂದಿನಿಂದ ಅಂತಿಮ ಪದವಿ ಕಾಲೇಜುಗಳು ಆರಂಭಗೊಂಡಿದೆ. ರಾಜ್ಯ ಸರ್ಕಾರ ಹಲವು ಸೂಚನೆಗಳನ್ನು ಕೊಟ್ಟಿದೆ. ಆ ಸೂಚನೆಗಳ ಅನ್ವಯ ಇವತ್ತಿನಿಂದ ಪದವಿ ಕಾಲೇಜುಗಳು ಆರಂಭಗೊಂಡುತ್ತೆ. ಹಾಗಾಗಿ ಮಂಗಳೂರಿನ ಎಲ್ಲಾ ಕಾಲೇಜುಗಳಲ್ಲಿ ಸಿದ್ಧತೆಗಳು ಪೂರ್ಣಗೊಂಡಿದೆ. ಈಗಾಗಲೇ ವಿದ್ಯಾರ್ಥಿಗಳು ಕಾಲೇಜಿಗೆ ಬಂದು ತರಗತಿಯಲ್ಲಿ ಕೂತ್ಕೊಂಡಿರುವಂತದ್ದು. ಆ ಸರ್ಕಾರ ಸುಮಾರು ರೂಲ್ಸ್ ಗಳನ್ನ ತಂದಿದೆ. ಇವುಗಳಲ್ಲಿ ಪ್ರಮುಖವಾಗಿ ಸೋಷಿಯಲ್ ಡಿಸ್ಟೆನ್ಸ್ ಆಗಿರ್ಬೋದು, ಮಾಸ್ಕ್ ಬಳಕೆ ಆಗಿರ್ಬೋದು ಮತ್ತು ಕೋವಿಡ್ ಟೆಸ್ಟ್ ಕಡ್ಡಾಯವಾಗಿ ಮಾಡಬೇಕು ಎಂಬ ಸೂಚನೆಯನ್ನು ಸರ್ಕಾರ ಕೊಟ್ಟಿರುವಂತದ್ದು. ಅದೇ ರೀತಿಯಾಗಿ ಮಂಗಳೂರಿನ ರಥಬೀದಿಯಲ್ಲಿರುವಂತಹ ಫಸ್ಟ್ ಗ್ರೇಡ್ ಕಾಲೇಜಿನ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಈಗಾಗಲೇ ವಿದ್ಯಾರ್ಥಿಗಳು ಆ ಕಾಲೇಜಿಗೆ ಬಂದು ತರಗತಿಯಲ್ಲಿ ಆಸೀನರಾಗಿರುವಂತದ್ದು. ಈಗ ಪ್ರಮುಖವಾಗಿ ಕಾಲೇಜಿನ ಆಡಳಿತ ಮಂಡಳಿ ಸರ್ಕಾರ ಕೊಟ್ಟಿರುವಂತಹ ರೂಲ್ಸ್ ಗಳನ್ನ ಕಡ್ಡಾಯವಾಗಿ ಪಾಲಿಸಬೇಕಾಗತ್ತೆ. ಪಾಲಕರಿಂದ ಈ ರೀತಿಯಾಗಿ ಮುಚ್ಚಳಿಕ ಪತ್ರ ಕಂಪಲ್ಸರಿಯಾಗಿ ಬರಬೇಕಾಗತ್ತೆ. ಅವರ ವಿಳಾಸವನ್ನು ಕೊಡಬೇಕು, ಫೋನ್ ನಂಬರ್ ಅನ್ನು ಕೊಡಬೇಕು. ಆರೋಗ್ಯದಲ್ಲಿ ಯಾವುದೇ ರೀತಿಯಾಗಿ ವ್ಯತ್ಯಾಸಗಳಿಲ್ಲ, ಕಾಲೇಜಿಗೆ ಬಂದು ತರಗತಿಯಲ್ಲಿ ಕೂತ್ಕೊಳ್ಬಹುದು ಎಂಬುದಾಗಿ ಹೆತ್ತವರೇ ಸ್ಪಷ್ಟನೆ ಕೊಡಬೇಕು. ಈ ರೀತಿಯಾಗಿ ಲೆಟರ್ ಇದ್ರೆ ಮಾತ್ರ ವಿದ್ಯಾರ್ಥಿಯರಿಗೆ ಕಾಲೇಜ್ ಒಳಗೆ ಬರೋಕೆ ಅವಕಾಶ ಇದೆ. ಹಾಗಾದ್ರೆ ಹೇಗನಿಸಿದೆ, 8 ತಿಂಗಳ ನಂತರ ಕಾಲೇಜ್ ಆರಂಭಗೊಂಡಿದೆ, ವಿದ್ಯಾರ್ಥಿಯರ ಅಭಿಪ್ರಾಯ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಏನ್ ಹೇಳ್ತೀರಿ, 8 ತಿಂಗಳ ನಂತರ ಕಾಲೇಜಿಗೆ ಬಂದಿದ್ದೀರಿ, ಯಾವ ರೀತಿಯಾಗಿ ಫೀಲ್ ಆಗ್ತಿದೆ?
ತುಂಬ ಖುಷಿ ಆಗ್ತದೆ. ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಆದರೆ ಮುಂಚಿನ ಥರ ಅಲ್ಲ, ಮುಂಚೆ ಎಲ್ಲ ಗುಂಪು ಗುಂಪಾಗಿ ಮಾತಾಡ್ತಿದ್ವಿ, ಈಗೆಲ್ಲ ದೂರ ದೂರದಲ್ಲಿ ಕುತ್ಕೊಂಡು ಮಾತಾಡ್ತಿದ್ವಿ. ಆಮೇಲೆ ಆನ್ಲೈನ್ ಕ್ಲಾಸ್ ಎಲ್ಲ ಅರ್ಥ ಆಗ್ತಿರ್ಲಿಲ್ಲ. ಆಫ್ಲೈನಲ್ಲಿ ಇನ್ನು ನೋಡ್ಬೇಕು, ಇವತ್ತಿನ ಸ್ಟಾರ್ಟ್ ಆಗಿದ್ದಷ್ಟೇ, ಹೇಗಿರ್ತದೆ ಅಂತ ಇನ್ನು ನೋಡಬೇಕು. ಆನ್ಲೈನ್ ಕ್ಲಾಸಲ್ಲಿ ಸ್ವಲ್ಪ ಸಹ ಅರ್ಥ ಆಗ್ತಿರ್ಲಿಲ್ಲ. ಅಂದರೆ ವೀಡಿಯೋಸ್ ಎಲ್ಲ ಕಲಿಸ್ತಿದ್ರು ಎಕ್ಸ್ಪ್ಲೇನ್ ಮಾಡಿ, ಆದರೂ ಸಹ ಫೇಸ್ ಟು ಫೇಸ್ ಕನ್ವರ್ಸೇಷನ್ ಇದ್ದರೆ ಚೆನ್ನಾಗಿ ಅರ್ಥ ಆಗ್ತದೆ. ಈಗೆಲ್ಲ ಆನ್ಲೈನ್ ಎಲ್ಲ ಅಷ್ಟು ಅರ್ಥ ಆಗಲ್ಲ. ಮತ್ತೆ ಏನು ಮಾಡ್ತೀವಿ, ಆನ್ಲೈನ್ ಹೋಗುವಾಗ ಈ ಸೈಡ್ ಇಲ್ಲಿ ಮೆಸೇಜ್ ಬಂತಂತ ಆ ಸೈಡ್ ಹೋಗ್ತೀವಿ, ಹಾಗೆಲ್ಲ ಆಗ್ತಿತ್ತು. ಅಂದರೆ ಕ್ಲಾಸಲ್ಲಿ ಕುತ್ಕೊಂಡು ಕ್ಲಾಸ್ ಫುಲ್ ಕಾನ್ಸಂಟ್ರೇಷನ್ ಮಾಡಿ ಕೊಟ್ಟು ನೋಡ್ತೀವಿ, ಅರ್ಥ ಮಾಡ್ಕೊಳ್ತೀವಿ. ಆಮೇಲೆ ಡೌಟ್ಸ್ ಇದ್ದರೆ ಕೇಳ್ತೀವಿ, ಆಗಾಗ ಆಗಾಗ ಉತ್ತರ ಎಲ್ಲ ಸಿಗ್ತಿತ್ತು. ಆನ್ಲೈನ್ ಕ್ಲಾಸಲ್ಲಿ ಹಾಗೆಲ್ಲ.
ಇಲ್ಲಿ ಕೋವಿಡ್ ರೂಲ್ಸ್ ಅನ್ನು ಯಾವ ರೀತಿಯಾಗಿ ಫಾಲೋ ಮಾಡ್ತಿದ್ದಾರೆ? ನಿಮ್ಗೆ ಟೆಸ್ಟ್ ಮಾಡಿಸಿದ್ರ ಹೇಗೆ ಅಂತ?
ಸ್ಯಾಟರ್ಡೆ ಟೆಸ್ಟ್ ಇತ್ತು, ಫುಲ್ ಡಿಸ್ಟೆನ್ಸಲ್ಲಿ ಎಲ್ಲ ಮಾಡಿ ನಿಲ್ಲಿಕ್ಕೆಲ್ಲ ಸ್ಟೇ ಇಲ್ಲ, ಹೋಗಬೇಕು ಹಾಗೇನೆ. ಆಮೇಲೆ ಸ್ಯಾನಿಟೈಸ್ ಮಾಡಿಸ್ತಾರೆ, ಮತ್ತು ಮಾಸ್ಕ್ ಕಂಪಲ್ಸರಿ, ಈ ಥರ ಲೆಟರ್ ಕಂಪಲ್ಸರಿ ಬರುವಾಗ. ಆಮೇಲೆ ಇಲ್ಲಿ ನೋಡ್ತಿದ್ದೀರಲ್ಲ, ಡಿಸ್ಟೆನ್ಸಲ್ಲಿ ಕುತ್ಕೊಂಡಿದ್ದಾರೆ. ಮತ್ತು ಗುಂಪೆಲ್ಲ ಮಾತಾಡಲಿಕ್ಕೆಲ್ಲ ವಾಟರ್ ಬಾಟಲ್ ತರಬೇಕು, ಟಿಫಿನ್ ಅವರ್ದೇ ತರಬೇಕು, ಆಮೇಲೆ ಪಾಕೆಟ್ ಸ್ಯಾನಿಟೈಸರ್ ಇರಬೇಕು, ಆಮೇಲೆ ಮಾಸ್ಕ್ ಕಂಪಲ್ಸರಿ. ನೆಕ್ಸ್ಟ್ ಹೀಗೇನೆ ಗುಂಪೆಲ್ಲ ಮಾತಾಡಲಿಕ್ಕೆಲ್ಲ, ಮತ್ತು ಒಟ್ಟೊಟ್ಟಿಗೆ ಕುತ್ಕೊಳ್ಳಿಕ್ಕಿಲ್ಲ ಕ್ಲಾಸಲ್ಲಿ. ಮತ್ತು ಪೇರೆಂಟ್ಸ್ ಇದು ಪರ್ಮಿಷನ್ ಇದ್ದರೆ ಮಾತ್ರ ಬರಬೇಕು ಅಂತ.
ಥಿಯರಿ ಇದ್ರೆ ಅರ್ಥ ಆಗುತ್ತೆ, ಇನ್ನು ಕೆಲವು ಸಬ್ಜೆಕ್ಟ್ಗಳು ಪ್ರಾಕ್ಟಿಕಲ್ ಆಗಿ ನಾವು ಕಾಲೇಜ್ಗೆ ಬಂದ್ರೆ ಮಾತ್ರ ಅರ್ಥ ಆಗುತ್ತೆ. ಹಾಗಾಗಿ ಸರ್ಕಾರ ಕಾಲೇಜು ಆರಂಭ ಮಾಡಿದೆ, ಹಲವಾರು ರೂಲ್ಸ್ ಗಳನ್ನ ಪಾಲಿಸಬೇಕೆಂಬ ಸೂಚನೆ ಕೊಟ್ಟಿದೆ. ಆ ಎಲ್ಲ ರೂಲ್ಸ್ ಗಳನ್ನ ಪಾಲಿಸಿಕೊಂಡು ನಾವು ಕಾಲೇಜ್ಗೆ ಬಂದಿದ್ದೀವಿ. ಈ ಹಿಂದೆ ಇದ್ದಂತಹ ಕಾಲೇಜ್ ಲೈಫ್ ಇದೆಲ್ಲ, ಸೋಷಿಯಲ್ ಡಿಸ್ಟೆನ್ಸ್ ಆಗಿರ್ಬೋದು, ಮಾಸ್ಕ್ ಬಳಕೆ ನಾವು ಮಾಡಲೇಬೇಕಾಗತ್ತೆ ಎನ್ನೋ ಅಭಿಪ್ರಾಯವನ್ನ ವಿದ್ಯಾರ್ಥಿನಿಯರು ಮಂಡಿಸ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಜೊತೆ ಕಿಶನ್ ಶೆಟ್ಟಿ, News 18 Kannada, Mangaluru.
ಮಂಗಳೂರಿಂದ ಬಾಗಲಕೋಟೆ ಕಡೆ ಬರ್ತಿದ್ವಿ. ಬಾಗಲಕೋಟೆಯಲ್ಲಿ ಕಾಲೇಜ್ ಕೂಡ ಇವತ್ತಿಂದ ಶುರುವಾಯಿತು. ವಿದ್ಯಾರ್ಥಿಗಳು ಮಾತ್ರ ಬರ್ತಾ ಇಲ್ಲ. ಕೋವಿಡ್ ಪರೀಕ್ಷೆಗೆ ವಿದ್ಯಾರ್ಥಿಗಳು ಹಿಂದೇಟಾಗ್ತಿದ್ದಾರೆ. ಹಾಗಾಗಿ ಬಸವೇಶ್ವರ ವಾಣಿಜ್ಯ ಮಹಾವಿದ್ಯಾಲಯ ತೋರಿಸ್ತಾ ಇದೀವಿ ಬಾಗಲಕೋಟೆ ಎಡಭಾಗದಲ್ಲಿ. ಬಿಕೋ ಅಂತ ಇದೆ. ಓ, ಯಾರು ಕಾಣಿಸ್ತಿಲ್ಲ. ಓಕೆ, ಕಾಲೇಜ್ ಆವರಣದಲ್ಲಿ ಕ್ಯಾಮ್ರಾ ಎಲ್ಲಿಟ್ಟರು ಯಾರು ಒಬ್ಬರು ಕಾಣಿಸೋದು ಬೇಡವಾ? ಓಕೆ, ಇದು ಬಾಗಲಕೋಟೆಯ ಬಸವೇಶ್ವರ ವಿದ್ಯಾಸಂಸ್ಥೆ. ಅಲ್ಲಿ ಸದ್ಯಕ್ಕೆ ಯಾರು ಕಾಣಿಸದೇ ಇರುವಂತಹ ಪರಿಸ್ಥಿತಿ. ಇನ್ನು ಮಧ್ಯಭಾಗ ರಾಮನಗರದ ದೃಶ್ಯಾವಳಿಗಳು ತೋರಿಸ್ತಾ ಇದೀವಿ. ಅಲ್ಲೂ ಕೂಡ ವಿರಳಾತಿ ವಿರಳ, ಅಲ್ಲೂ ಹೆಚ್ಚಿಗೆ ಜನ ಎಲ್ಲೂ ಇದ್ದಂಗೆ ಕಾಣಿಸ್ತಿಲ್ಲ. ತುಮಕೂರಿನಲ್ಲಿ ಒಂದಷ್ಟು ಜನ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಆ ದೃಶ್ಯ ಅಂತೂ ಕಾಣಿಸ್ತಿದೆ. ಆದರೆ ಬಾಗಲಕೋಟೆ ರಾಮನಗರದಲ್ಲಿ ಮಾತ್ರ ನೋ ಸ್ಟೂಡೆಂಟ್ಸ್.